ದೂರವು ಸಂಬಂಧಗಳಲ್ಲಿ ಬಿರುಕು ಉಂಟು ಮಾಡ್ತದೆ. ಅಮೆರಿಕಕ್ಕೆ ಬಂದ ನಂತರ ಆರ್ಯನ್ ಒಮ್ಮೆಯೂ ತನ್ನ ತಂದೆಯ ಪಕ್ಕದಿಂದ ಸರಿದಿಲ್ಲ. ಅವರ ಎರಡೂ ಕಾಲುಗಳು ಅದಾಗಲೇ ಪಾರ್ಶ್ವವಾಯುವಿಗೆ ಒಳಗಾಗಿದ್ದವು. ಈಗ ಎರಡನೇ ಬಾರಿ ಪಾರ್ಶ್ವವಾಯು ದಾಳಿ ಮಾಡಿದಂತಾಗಿತ್ತು. ಆದ ಕಾರಣ ಕೈಗಳು ಕೂಡ ಶಕ್ತಿಯನ್ನು ಕಳೆದುಕೊಂಡುಬಿಟ್ಟಿವೆ. ಈಗ ನಿಷ್ಕ್ರಿಯವಾದ ಒಂದು ವಸ್ತುವಿನಂತಾಗ್ಬಿಟ್ಟಿದ್ದಾರೆ. ದೇಹದಾದ್ಯಂತ ಟ್ಯೂಬ್ಗಳನ್ನು ಅಳವಡಿಸಲಾಗಿದೆ. ಹಂತ ಹಂತವಾಗಿ ಪರೀಕ್ಷೆಗಳು ಕೂಡ ನಡೀತಾ ಇವೆ. ವೈದ್ಯರ ದೊಡ್ಡ ತಂಡವೇ ಅವರ ಚಿಕಿತ್ಸೆಯಲ್ಲಿ ತೊಡಗಿದೆ. ಆರ್ಯನ್ ಮಾತ್ರ ಇಡೀ ದಿನ ಅವರ ಪಕ್ಕದಲ್ಲೇ ಕುಳಿತು ಮಾತನಾಡುತ್ತಾ ಮಾತನಾಡುತ್ತಾ ಅವರಿಗೆ ಧೈರ್ಯ ನೀಡುತ್ತಾ ಆ ಸಮಯವನ್ನು ಕಳೀತಾನೆ. ತಂದೆಗೆ ಇನ್ನೂ ಪ್ರಜ್ಞೆ ಮರಳದಿದ್ದರೂ ಅಹನ ಸ್ವಲ್ಪ ಹೊತ್ತು ಅವನ ಜೊತೆಗಿದ್ದು ನಂತರ ಮನೆಗೆ ಮರಳಿದ್ಲು. ಈಗ ಇಲ್ಲಿ ಮಧ್ಯಾಹ್ನವಾಗಿರಬಹುದು.
ಅನನ್ಯಾಗೆ ಫೋನ್ ಮಾಡಬೇಕೇ? ಆರ್ಯನ್ ಪದೇ ಪದೇ ಯೋಚಿಸ್ತಾನೆ ಇದ್ದ. ಇಲ್ಲಿಗೆ ಬಂದ ನಂತರ ಅವಳ ಜೊತೆ ಮಾತಾ ಮಾತನಾಡಿಲ್ಲ. ಆದರೆ ಸಾವಿತ್ರಮ್ಮನವರ ಜೊತೆ ಕೆಲವು ಬಾರಿ ಮಾತನಾಡಿದ್ದಾನೆ. ಎಲ್ಲವೂ ಎಷ್ಟು ಆಕಸ್ಮಿಕವಾಗಿ ನಡೆದು ಹೋಯಿತಂದರೆ ಅವನಿಗೆ ಏನೂ ಅರ್ಥವಾಗ್ತಾ ಇರಲಿಲ್ಲ. ಅನನ್ಯಾಳ ತಂದೆ ಒಮ್ಮೆ ವಿಷಯ ತಿಳಿಯಲು ಮೆಸೇಜ್ ಕೂಡ ಮಾಡಿದ್ರು. ತಂದೆಗೆ ಭಾರತದಲ್ಲಿನ ತಮ್ಮ ದೊಡ್ಡ ಉದ್ಯಮ ಮತ್ತು ಹತ್ತಾರು ಸಂಸ್ಥೆಗಳ ಜವಾಬ್ದಾರಿಯನ್ನು ಬಿಟ್ಟು ಅಮೆರಿಕಕ್ಕೆ ಬರಲು ಎಂದಿಗೂ ಇಷ್ಟವಿರಲಿಲ್ಲ. ಆರ್ಯನ್ ಮದುವೆಯ ನಂತರ ವಿಶ್ರಾಂತಿ ಜೀವನಕ್ಕಾಗಿ ತಾಯಿಯ ಜೊತೆ ಅಮೆರಿಕಾಗೆ ಹಿಂತಿರುಗುವುದು ಅವರ ಯೋಜನೆಯಾಗಿತ್ತು. ಆದರೆ ಏಪ್ರಿಲ್ ತಿಂಗಳ ಮಧ್ಯದಲ್ಲಿ ತಾಯಿ ಹಠಾತ್ತಾಗಿ ಅಗಲಿದ್ದನ್ನು ಅವರಿಗೆ ಅರಗಿಸಿಕೊಳ್ಳೋಕೆ ಸಾಧ್ಯವೇ ಆಗಲಿಲ್ಲ. ಅಂದಿನಿಂದ ಅವರ ಆರೋಗ್ಯ ಹದಗೆಡುತ್ತಾ ಬಂದು ಈಗ ಈ ಸ್ಥಿತಿಗೆ ತಲುಪಿದೆ. ಆರ್ಯನ್ ಮೌನವಾಗಿ ಕುಳಿತು ಯೋಚಿಸ್ತಾನೆ. ತಂದೆಯ ಎದೆಗೆ ಜೋಡಿಸಲಾದ ಯಂತ್ರದ ಏಕತಾನತೆಯ ಶಬ್ದ ಹೊರತಾಗಿ ಆ ಕೋಣೆಯಲ್ಲಿ ಬೇರೆ ರೀತಿಯ ಯಾವುದೇ ಶಬ್ದ ಇರಲಿಲ್ಲ. ತಂದೆಯ ಮುಖದಂತೆಯೇ ಆರ್ಯನ್ ಕೂಡ ಎತ್ತರದ, ಅಗಲವಾದ ಮೈಕಟ್ಟು ಮತ್ತು ತೀಕ್ಷ್ಣ ಕಣ್ಣುಗಳನ್ನು ಹೊಂದಿದ್ನು. ಮಗ ಸಂಪೂರ್ಣವಾಗಿ ತಂದೆಯಂತೆಯೇ ಇರುವುದನ್ನು ಕಂಡು ತಾಯಿ ಆಗಾಗ್ಗೆ ತಮಾಷೆಯಾಗಿ ಕೋಪಿಸ್ಕೊಳ್ತಿದ್ರು. ಆಗ ತಂದೆ ನಗುತ್ತಾ ಹೇಳ್ತಿದ್ರು, ಅವನು ನನ್ನಂತೆ ಕಾಣದಿದ್ದರೆ ಇನ್ಯಾರಂತೆ ಕಾಣಬೇಕು ಗಿನ್ನಿ, ನಿನಗೆ ಈ ಗಂಭೀರ ಮುಖ ಕಂಡರೆ ಆಗುವುದಿಲ್ಲ ಅಷ್ಟೇ, ಆದರೆ ಮಗನಿಗೆ ಈ ಮುಖವೇ ಶೋಭಿಸ್ತದೆ ಅಂತ ಹೇಳ್ತಾ ಇದ್ರು. ಬಾಲ್ಯದ ನೆನಪುಗಳು ಆರ್ಯನ್ನ ಮನಸ್ಸಿನಲ್ಲಿ ಮೆರವಣಿಗೆ ಹೊರಟಿದ್ವು. ಆದರೆ ಈಗ ಅದೇ ಗಂಭೀರ ಮುಖ ಆಸ್ಪತ್ರೆಯ ಹಾಸಿಗೆಯಲ್ಲಿ ಅಸಹಾಯಕವಾಗಿ ಮಲಗಿದೆ. ತನ್ನ ಕೈ ಹಿಡಿದ ಧರ್ಮಪತ್ನಿಯೂ ಕೂಡ ಇಲ್ಲ. ತನ್ನ ಹೆಂಡತಿ ನೀಡುವಂತಹ ಆತ್ಮೀಯತೆ ಬೇರ್ಯಾರೂ ನೀಡಲು ಸಾಧ್ಯವಿಲ್ಲ. ಮಧ್ಯರಾತ್ರಿ ಸಮೀಪಿಸುತ್ತಿದ್ದಾಗ ಸಾವಿತ್ರಮ್ಮನವರಿಗೆ ಮೆಸೇಜ್ ಬಂತು. ಆರ್ಯನ್ ಉತ್ತರಿಸ್ದ. ಕೂಡಲೇ ಅವರು ಕರೆ ಮಾಡಿದ್ರು. ಆರ್ಯನ್, ನೀನು ಇನ್ನೂ ಮಲಗಿಲ್ವೇ? ಅಲ್ಲಿಗೆ ಈಗ ತುಂಬ ತಡವಾಗಿರಬೇಕಲ್ವಾ? ಆರ್ಯನ್, ಹೌದತ್ತೆ, ನಾನಿನ್ನೂ ಆಸ್ಪತ್ರೆಯಲ್ಲೇ ಇದ್ದೇನೆ. ಪ್ರತಿ ಗಂಟೆಗೆ ಅಪ್ಪನನ್ನು ತಪಾಸಣೆ ಮಾಡ್ತಿದ್ದಾರೆ. ಸಾವಿತ್ರಮ್ಮ, ಸರಿ, ಈಗ ಹೇಗಿದ್ದಾರೆ ಅಣ್ಣನವರು? ಆರ್ಯನ್, ಅವರನ್ನು ವೈದ್ಯಕೀಯವಾಗಿ ಕೋಮಾ ಸ್ಥಿತಿಯಲ್ಲಿ ಇರಿಸಲಾಗಿದೆ. ಆದರೆ ಈಗ ಮೊದಲಿಗಿಂತ ಸುಧಾರಣೆ ಕಂಡಿದೆ. ನಾಳೆ ಅಥವಾ ನಾಡಿದ್ದು ಪ್ರಜ್ಞೆ ಬರಬಹುದು ಅಂತ ವೈದ್ಯರು ಹೇಳಿದ್ದಾರೆ.
ಸರಿ ಮಗ್ನೆ, ಒಳ್ಳೆಯದಾಗುತ್ತೆ, ಚಿಂತಿಸಬೇಡ, ಅವರು ಬೇಗ ಗುಣಮುಖರಾಗ್ತಾರೆ ಅಂತ ಹೇಳ್ತಾರೆ. ಸಾವಿತ್ರಮ್ಮ ಕೆಲಸದವಳು ಆದರೂ ಕೂಡ ಆಕೆಯನ್ನು ಅತ್ತೆ ಅಂತ ಕರೆಯೋಕೆ ಕಾರಣ ಈ ಆರ್ಯನ್ನ ತಂದೆ ಆಕೆಯನ್ನು ತನ್ನ ತಂಗಿ ಅಂತ ಹೇಳಿ ಆ ಮನೆಗೆ ಕರ್ಕೊಬಂದು ಒಂದು ಕೆಲಸ ಕೊಡ್ತಾರೆ. ಹಾಗಾಗಿ ಆ ಸಾಧ್ಯತೆ ಎಷ್ಟು ಕಷ್ಟ ಎಂದು ತಿಳಿದಿದ್ರೂ ಆರ್ಯನ್ ಸೌಜನ್ಯಕ್ಕಾಗಿ ಮಂದವಾಗಿ ನಗ್ತಾನೆ. ಹೌದತ್ತೆ, ನಾನು ಅದನ್ನೇ ಆಶಿಸ್ತೇನೆ. ಇನ್ನೊಂದು ವಿಷಯ, ನಾನು ಯಾವಾಗ ಹಿಂತಿರುಗುತ್ತೇನೆಂದು ಸದ್ಯಕ್ಕೆ ಗೊತ್ತಿಲ್ಲ. ಅಲ್ಲಿಯವರೆಗೂ ಸ್ವಲ್ಪ ಮನೆ ಕಡೆ ಗಮನ ಇರಲಿ. ಸಾವಿತ್ರಮ್ಮ, ಅನನ್ಯ ಜೊತೆ ಮಾತಾಡಿದ್ಯಾ ಕಂದ? ಆರ್ಯನ್, ಇಲ್ಲ ಅತ್ತೆ, ಹೊರಡುವ ಮುನ್ನ ನೋಡಿದ್ದೇ ಕೊನೆ. ಇಲ್ಲಿಗೆ ಬಂದ ಮೇಲೆ ಆ ಕಡೆ ಗಮನ ಕೊಡೋಕೆ ಸಾಧ್ಯವೇ ಆಗಲಿಲ್ಲ. ಸಾವಿತ್ರಮ್ಮ, ಸರಿ ಸರಿ, ಹುಡುಗಿ ತುಂಬ ಮೌನವಾಗಿದ್ದಾಳಪ್ಪ, ಅದಕ್ಕೆ ಕೇಳಿದೆ. ಸಮಯ ಸಿಕ್ಕಾಗ ಒಮ್ಮೆ ಕರೆ ಮಾಡಿಬಿಡು, ಉಳಿದದ್ದನ್ನು ನಾನು ನೋಡ್ಕೊಳ್ತೇನೆ. ನೀನು ಉದ್ಯಮದ ಬಗ್ಗೆ ಅನನ್ಯಾಳ ತಂದೆಯ ಜೊತೆ ಮಾತಾಡು. ಆರ್ಯನ್, ಖಂಡಿತ ಅತ್ತೆ, ಅನನ್ಯಾಗೆ ಯಾವುದೇ ಅಗತ್ಯವಿದ್ದರೂ ಡಾಕ್ಟರ್ ಅಥವಾ ಔಷಧಿಯನ್ನು ಎಲ್ಲ ನೀವೇ ನೋಡ್ಕೊಳ್ಳಿ, ನಿಮ್ಮ ಹತ್ತಿರ ನನ್ನ ಕಾರ್ಡ್ ಇದೆಯಲ್ವೇ ಅಂತ ಹೇಳ್ತಾರೆ. ಸಾವಿತ್ರಮ್ಮ, ಹೌದು ಪುಟ್ಟ, ಆದರೆ ಅದರ ಬಗ್ಗೆ ಚಿಂತೆ ಮಾಡಬೇಡ, ನೀನು ಸ್ವಲ್ಪ ವಿಶ್ರಾಂತಿ ತೆಗೆದುಕೋ, ಅನನ್ಯಾಗೆ ಫೋನ್ ಮಾಡು, ಮರಿಬೇಡ ಅಂತ ಹೇಳಿ ಕರೆಯನ್ನು ಕಡಿತಗೊಳಿಸ್ತಾರೆ. ಆ ರಾತ್ರಿ ಆರ್ಯನ್ ಕರೆಯನ್ನು ಮಾಡಲೇ ಇಲ್ಲ. ಮರುದಿನ ಬೆಳಗ್ಗೆ ಅನನ್ಯಾಳನ್ನು ಮಾತಾಡಿಸೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದ. ಮರುದಿನ ಬೆಳಗ್ಗೆಯಿಂದ ಮತ್ತೆ ತಪಾಸಣೆಗಳು, ವ್ಯವಹಾರದ ಪಾಲುದಾರರ ಭೇಟಿ, ಆರ್ಯನ್ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಹೋಗ್ತಾನೆ. ಅಪ್ಪ ಇಲ್ಲದ ಮೇಲೆ ಉದ್ಯಮದ ಎಲ್ಲ ಜವಾಬ್ದಾರಿಗಳು ಈಗ ಅವನ ಹೆಗಲ ಮೇಲಿದ್ವು. ಕೋಲ್ಕತ್ತಾದ ಕಾಲೇಜಿಗೆ ತಿಳಿಸಿ ಮೂರು ತಿಂಗಳು ರಜೆ ಪಡೆದಿದ್ದ. ಅಮೆರಿಕಾದ ವ್ಯವಹಾರಗಳನ್ನು ನಿಭಾಯಿಸಲು ಆಹನ ಅವನಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾನೇ ಇದ್ಲು. ಈ ಆಹನ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಜಿ ಪ್ರೇಮಿ. ಮಧ್ಯಾಹ್ನ ಸ್ವಲ್ಪ ಬಿಡುವು ಸಿಕ್ಕಾಗ ಅನನ್ಯಾಗೆ ಫೋನ್ ಮಾಡೋಣ ಅಂತ ಅಂದ್ಕೊಂಡ. ರಾತ್ರಿ ಬೆಳಗ್ಗೆ ಫೋನ್ ಮಾಡೋಣ ಅಂದ್ಕೊಂಡ. ಇವತ್ತು ಮಧ್ಯಾಹ್ನ ಫೋನ್ ಮಾಡೋಣ ಅಂತ ಅನ್ಕೊತಿದ್ದಾನೆ. ಅಲ್ಲಿಗೆ ಈಗ ರಾತ್ರಿ ಆಗಿರ್ತದೆ. ಅವಳು ಖಂಡಿತ ಎಚ್ಚರವಾಗಿರ್ತಾಳೆ ಎಂಬುದು ಅವನ ನಂಬಿಕೆ. ಮೊದಲು ಮೆಸೇಜ್ ಮಾಡಿದ್ದ, ಅನನ್ಯ ಎಚ್ಚರವಾಗಿದ್ದೀಯಾ ಅಂತ. ಆ ಮೆಸೇಜ್ ಕಳಿಸಿದ ನಂತರ ಅವನಿಗೇನೋ ಚಡಪಡಿಕೆ. ಅವಳು ಉತ್ತರಿಸದಿದ್ದಾಗ ಅವಳು ಮಲಗಿರಬಹುದೇ ಅಂತಾನು ಯೋಚಿಸ್ದ. ಸ್ವಲ್ಪ ಹೊತ್ತಿನ ನಂತರ ಉತ್ತರ ಬಂತು, ಅಪ್ಪ ಹೇಗಿದ್ದಾರೆ? ಆರ್ಯನ್ ಟೈಪ್ ಮಾಡುವ ಬದಲು ನೇರವಾಗಿ ಕರೆ ಮಾಡಿದ್ದ. ಮೂರು ಬಾರಿ ರಿಂಗ್ ಆದ ನಂತರ ಅನನ್ಯ ಫೋನನ್ನು ಪಿಕ್ ಮಾಡ್ತಾಳೆ. ಆರ್ಯನ್ ಕಡೆಯಿಂದ ಮಾತು ಬರುತ್ತೆ, ಅನನ್ಯ ಹೇಗಿದ್ದೀಯಾ? ಮರುಕ್ಷಣವೇ ಮೌನ. ಆ ಒಂದು ನಿಮಿಷದ ಮೌನ ಆರ್ಯನ್ಗೆ ಒಂದು ಗಂಟೆಯಂತೆ ತೋರ್ತಾ ಇತ್ತು. ಅವಳು ಮಾತನಾಡಲಿ ಎಂದು ಅವನು ಬಹಳವಾಗಿ ಕಾಯ್ತಾ ಇದ್ದ. ಅನನ್ಯ, ನಾನು ಚೆನ್ನಾಗಿದ್ದೇನೆ, ಅಪ್ಪ ಹೇಗಿದ್ದಾರೆ? ಆರ್ಯನ್, ಈಗ ಸ್ವಲ್ಪ ಪರವಾಗಿಲ್ಲ, ಸುಧಾರಿಸಿದೆ. ಇಂದು ಪ್ರಜ್ಞೆ ಬರಬಹುದು ಅಂತಿದ್ದಾರೆ ವೈದ್ಯರು. ಅನನ್ಯ, ಒಳ್ಳೆಯ ಸುದ್ದಿ. ನೀನು ಹೇಗಿದ್ದೀಯಾ? ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಿದ್ದೀಯಾ?
ಅವಳ ಮಾತಿನಲ್ಲಿ ತನ್ನ ಮೇಲೆ ಕಾಳಜಿ ಇರುವುದನ್ನು ಕಂಡು ಆರ್ಯನ್ ಮುಖದಲ್ಲಿ ನಗು ಮೂಡಿತ್ತು. ಹೌದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಆದರೆ ಪರವಾಗಿಲ್ಲ. ನೀನು ನಿನ್ನ ಆರೋಗ್ಯ ನೋಡ್ಕೊಳ್ತಿದ್ದೀಯಲ್ವೇ? ಅನನ್ಯ, ಹೌದು, ನನ್ನ ಬಗ್ಗೆ ಚಿಂತಿಸಬೇಡಿ. ಕೈ ನೋವು ಈಗ ಕಡಿಮೆಯಾಗಿದೆ. ಸೋಮವಾರ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೇನೆ. ಅಲ್ಲಿ ನೀನು ಎಲ್ಲವನ್ನ ಸಂಭಾಳಿಸಬೇಕು, ಜಾಗ್ರತೆ. ಆರ್ಯನ್ ಏನೋ ಹೇಳಲು ಹೋದಾಗ ಹಿಂದಿನಿಂದ ಒಂದು ಧ್ವನಿ ಕೇಳಿಸುತ್ತೆ. ಬಾಗಿಲಲ್ಲಿ ಅಹನ ನಿಂತಿದ್ಲು. ಆರ್ಯನ್ ಫೋನಲ್ಲಿ ಇರುವುದು ಅವಳಿಗೆ ತಿಳಿಯದ ಕಾರಣ ಅವಳು ಹೇಳಿದ್ಲು, ಆರ್ಯನ್, ನೀನಿನ್ನೂ ಊಟ ಮಾಡಿಲ್ಲ ಅಂತ ಹೇಳಿ ಅಪ್ಪ ಹೇಳಿದ್ರು. ಬಾ ಬೇಗ, ನಿನಗಾಗಿ ಊಟ ತಂದಿದ್ದೀನಿ, ಬೇಗ ಬಾ, ಮೇಜಿನ ಮೇಲಿಟ್ಟಿದ್ದೇನೆ. ಆ ಧ್ವನಿ ಅನನ್ಯಾಳ ಕಿವಿಗೆ ಜೋರಾಗಿ ಬಡಿದಂತೆ ಕೇಳಿಸ್ತು. ತಕ್ಷಣ ಅವಳ ದನಿ ಬದಲಾಯಿತು. ಅನನ್ಯ, ಹೋಗಿ ಊಟ ಮಾಡು, ನಿನಗಾಗಿ ಯಾರೋ ಕಾಳಜಿಯಿಂದ ಊಟ ತಂದಿದ್ದಾರೆ ಅಂತ ಕಾಣಿಸುತ್ತೆ. ಅಲ್ಲಿ ನಿನ್ನನ್ನು ನೋಡ್ಕೊಳ್ಳಲು ಯಾರೋ ಇದ್ದಾರೆ ಅಂತ ಈಗ ನನಗೆ ನೆಮ್ಮದಿ ಆಯಿತು ಅಂತ ಹೇಳ್ತಾಳೆ. ಅವಳ ದನಿಯಲ್ಲಿನ ಆ ತಂಪು ಮತ್ತು ಅಸಡ್ಡೆಯನ್ನು ಆರ್ಯನ್ ಇದುವರೆಗೂ ಕೇಳಿರಲಿಲ್ಲ. ಅವನಿಗೆ ಒಂದು ಕ್ಷಣ ಆಘಾತವಾಯಿತು. ಅನನ್ಯ, ನನಗೆ ತುಂಬ ನಿದ್ದೆ ಬರ್ತಿದೆ, ಔಷಧಿ ಬೇರೆ ತಗೊಂಡಿದ್ದೀನಿ, ನಾನು ಮಲಗ್ತೇನೆ. ಆರ್ಯನ್ ಏನೂ ಅರ್ಥವಾಗದೆ, ಹೌದಾ, ಸರಿ, ನೀನು ವಿಶ್ರಾಂತಿ ತಗೋ, ಏನಾದರೂ ಬೇಕಿದ್ರೆ ಕರೆ ಮಾಡು, ನಾನು ನಾನು ನಾಳೆ ಮತ್ತೆ ಮಾಡ್ತೇನೆ. ಅನನ್ಯ, ಕರೆ ಮಾಡ್ತೀರಾ? ಸರಿ, ನೆನಪಿದ್ರೆ ಮಾಡಿ, ಶುಭರಾತ್ರಿ. ಕರೆ ಕಡಿತಗೊಂಡ ನಂತರ ಆರ್ಯನ್ ಫೋನ್ ಹಿಡಿದು ಹಾಗೇ ನಿಂತು ಬಿಟ್ಟ. ನೆನಪಿದ್ದರೆ ಮಾಡಿ ಅಂದರೆ ಅರ್ಥ ಏನು? ಅನನ್ಯಾಗೆ ಏನಾಯಿತು ಎಂದು ಅವನಿಗೆ ಅರ್ಥವೇ ಆಗಲಿಲ್ಲ. ತಾನು ಅಮೇರಿಕಾಗೆ ಬಂದಿದ್ದಕ್ಕೆ ಅವಳಿಗೆ ಕೋಪವೇ? ಆದರೆ ತಂದೆಯ ಚಿಕಿತ್ಸೆಗಾಗಿ ಬರಲೇಬೇಕಿತ್ತಲ್ವ, ಅದು ಅನಿವಾರ್ಯ. ಅವಳು ಯಾಕೆ ಹೀಗೆ ವರ್ತಿಸ್ತಿದ್ದಾಳೆ? ಹೆಣ್ಣಿನ ಮನಸ್ಸನ್ನು ಆರ್ಯನ್ ತುಸು ಅರ್ಥ ಮಾಡಿಕೊಂಡಿದ್ರೆ ಗೊತ್ತಾಗ್ತಿತ್ತೇನೋ. ಆಕೆ ಮಾಡಿದ್ದು ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ. ತನ್ನ ಗಂಡನ ಜೊತೆ ಇನ್ನ ಇನ್ನೊಬ್ಳು ಇರೋದು ಇಷ್ಟಪಡಲ್ಲ. ಫೋನ್ ಇಟ್ಟ ಮೇಲೆ ಅನನ್ಯ ದಿಂಬಿನಲ್ಲಿ ಮುಖ ಊತು ಎಷ್ಟು ಹೊತ್ತು ಅತ್ತಿದ್ದಾಳೆಂದು. ಅದು ಕೇವಲ ಕೋಪವಾಗಿರಲಿಲ್ಲ, ತನ್ನ ಗಂಡನ ಪಕ್ಕದಲ್ಲಿ ಮತ್ತೊಬ್ಬಳು ಇರುವುದನ್ನು ಸಹಿಸಲಾಗದ ಅಸೂಯೆ ಮತ್ತು ನೋವಾಗಿತ್ತು. ತನ್ನ ಗಂಡನನ್ನು ಅತಿಯಾಗಿ ಪ್ರೀತಿಸೋ ಹೆಣ್ಣು ಮಕ್ಕಳಿಗೆ ಮಾತ್ರ ಅರ್ಥ ಆಗುತ್ತೆ. ಅಷ್ಟಕ್ಕೂ ಆರ್ಯ ತನ್ನ ಹಳೆಯ ಪ್ರೀತಿಯನ್ನು ಮರೆಯಲು ಸಾಧ್ಯವೇ? ಆರ್ಯನ್ ಮೌನವಾಗಿ ಆಹನ ಆಹಾರ ಬಡಿಸ್ತಾ ಇದ್ರೆ ನೋಡ್ತಿದ್ದ. ಆಹನ ಅತ್ಯಂತ ಸುಂದರ ಹುಡುಗಿ, ಇಂಡೋ ಅಮೇರಿಕನ್ನಾದ ಅವಳಲ್ಲಿ ಬಾಲ್ಯದ ಗೆಳೆತನವಿತ್ತು. ನಂತರ ಅದು ಪ್ರೀತಿಗೆ ತಿರುಗಿತ್ತು. ಆರ್ಯನ್ ಯಾವಾಗಲೂ ಅವಳ ಮುಂದೆ ಸೋತು ಹೋಗ್ತಿದ್ದ. ಅದೇನೋ ಪ್ರೀತಿಯೋ ಅಥವಾ ಬಾಂಧವ್ಯವೋ ಅವನಿಗೆ ತಿಳಿದಿರಲಿಲ್ಲ. ಆದರೆ ಉದ್ಯಮದ ಜವಾಬ್ದಾರಿಗಳು ಬಂದ ಮೇಲೆ ಅವಳನ್ನು ಸರಿಯಾಗಿ ಗಮನಿಸಲು ಅವನಿಗೆ ಸಾಧ್ಯವೇ ಆಗಲಿಲ್ಲ. ಸಣ್ಣ ಪುಟ್ಟ ವಾದಗಳು ನಡೆದು ಅವರಿಬ್ಬರು ದಾರಿಗಳು ಬೇರೆಯಾಗ್ತವೆ. ಆದರೆ ಈಗ ತಂದೆಯ ನಿರ್ಧಾರದಂತೆ ಮದುವೆಯಾಗಿರುವ ಆರ್ಯನ್ಗೆ ಜೀವನದ ಆದ್ಯತೆಗಳು ಅರ್ಥವಾಗ್ತಾನೇ ಇರಲಿಲ್ಲ. ಒಂದು ಕಡೆ ತಂದೆಯ ಸಾವು ಬದುಕಿನ ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆ ದೂರದಲ್ಲಿರುವ ಹೆಂಡತಿ. ಈ ಗೊಂದಲದಲ್ಲಿ ಅವನ ತಲೆ ಕೆಲಸ ಮಾಡ್ತಾ ಇರಲಿಲ್ಲ. ಎಂಥವ್ರಿಗಾದರೂ ಕೂಡ ಈ ಕ್ಷಣದಲ್ಲಿ ಹೇಗೆ ಮೇಂಟೈನ್ ಮಾಡಬೇಕು ತನ್ನ ಸಂಸಾರ, ಜವಾಬ್ದಾರಿ, ಕೆಲಸ ಹಳೆ ಗೆಳತಿ ಇದೆಲ್ಲವೂ ಕೂಡ ಅವನ ತಲೆಯಲ್ಲಿ ಕೂತಿದೆ. ಆಹನ ಅವನ ಭುಜದ ಮೇಲೆ ಕೈ ಇಟ್ಟು ಕರೆದಾಗ ಅವನು ಎಚ್ಚರಗೊಳ್ತಾನೆ. ಆರ್ಯನ್, ಏನಾಯಿತು, ಬಾ ಊಟ ಮಾಡು. ಅವನು ಅವಳನ್ನು ನೋಡಿ ಮೌನವಾಗಿ ಕುಳಿತು ಊಟ ಮಾಡ್ತಾನೆ. ಆಹನ ತಾನೇ ಅಡುಗೆ ಮಾಡಿ ತಂದಿದ್ಲು. ಆರ್ಯನ್ ಅವಳ ಅಡುಗೆ ಎಂದರೆ ಮೊದಲಿನಿಂದಲೂ ಒಂದು ರೀತಿಯ ಇಷ್ಟ. ಕೋಲ್ಕತ್ತಾದಲ್ಲಿ ಅತ್ತೆ ಮಾಡುವ ಅಡುಗೆ ನಿನಗೆ ಹಿಡಿಯುವುದಿಲ್ಲ ಎಂದು ಗೊತ್ತು, ಅದಕ್ಕೆ ನಾನೇ ಮಾಡಿದ್ದೆ ಎಂದು ಅವಳು ನಗುತ್ತಾ ಹೇಳ್ತಾಳೆ. ಊಟ ಮಾಡ್ತಿದ್ದ ಆರ್ಯನ್ ಇದ್ದಕ್ಕಿದ್ದಂತೆ ಹೇಳ್ತಾನೆ, ಒಂದಿನ ನನ್ನ ಕೈ ಅಡುಗೆಯನ್ನು ನಿನಗೂ ತಿನ್ನಿಸ್ತೇನೆ. ಅಪ್ಪ ಗುಣಮುಖರಾದ ಮೇಲೆ ಮನೆಗೆ ಬಂದಾಗ ನಾನೇ ಮಾಡ್ತೇನೆ. ನನಗೂ ಈಗ ಚೆನ್ನಾಗಿ ಅಡುಗೆ ಮಾಡಲು ಬರ್ತದೆ ಆಹನ. ಆಶ್ಚರ್ಯದಿಂದ, ನೀನು ಅಡುಗೆ ಮಾಡ್ತೀಯಾ? ಯಾವಾಗಿನಿಂದ? ಹೇಗೆ ಕಲಿತೆ ಅಂತ ಪ್ರಶ್ನೆ ಮಾಡ್ತಾಳೆ. ಆರ್ಯನ್ ನಗುತ್ತಾ, ಹೌದು, ನಾನು ಮಾಡಬಲ್ಲೆ ಅಂತ ಅನನ್ಯ ಕೂಡ ನಂಬಿರಲಿಲ್ಲ. ಆಮೇಲೆ ಅವಳಿಗೂ ಮತ್ತು ಮನೆಯವರಿಗೂ ರುಚಿ ರುಚಿಯಾಗಿ ಮಾಡಿಕೊಟ್ಟಿದ್ದೆ. ಅವಳಂತೂ ತುಂಬ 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 ಇಷ್ಟಪಟ್ಟು ತಿಂದಿದ್ಲು. ಅವಳ ಅಡುಗೆಯಂತೂ ಅದ್ಭುತ, ನನ್ನ ತಾಯಿಯ ಅಡುಗೆಯಂತೆಯೇ ಇರ್ತದೆ. ಅವಳು ತುಂಬ ರುಚಿಕರವಾಗಿ ಮಾಡ್ತಾಳೆ, ಬಹುಶಃ ಅದಕ್ಕೆ ಪ್ರೀತಿ ಬೆರೆಸಿ ಮಾಡ್ತಾಳೆ ಅನಿಸುತ್ತೆ. ಆಹನ ಆರ್ಯನ್ ಮುಖವನ್ನೇ ನೋಡ್ತಾ ಇದ್ಲು. ಅವಳ ಅಡುಗೆಯನ್ನು ಈ ಮಟ್ಟಕ್ಕೆ ಆರ್ಯನ್ ಯಾವತ್ತೂ ಹೊಗಳಿರಲಿಲ್ಲ. ಕೇವಲ ಕೆಲವೇ ಕೆಲವು ದಿನಗಳ ಪರಿಚಯದ ಆ ಹುಡುಗಿ ಆರ್ಯನ ಮನಸ್ಸಿಗೆ ಇಷ್ಟು ಹತ್ತಿರವಾಗಿದ್ದಾಳೆಯೇ? ಅಹನಾಳಿಗೆ ತಾನು ಕಳೆದುಕೊಂಡದ್ದರ ಅರಿವಾಗ್ತಾ ಇತ್ತು. ಆರ್ಯನ್ ತನಗೆ ಮಾಡದ ಕೆಲಸಗಳನ್ನು ಅನನ್ಯಾಳಿಗಾಗಿ ಮಾಡುತ್ತಿದ್ದಾನೆ ಎಂದು ತಿಳಿದಾಗ ಅವಳ ಹೃದಯದಲ್ಲಿ ಎಲ್ಲೋ ಒಂದು ಕಡೆ ಸಣ್ಣ ನೋವು ಕಾಣಿಸಿಕೊಂಡಿತ್ತು. ಅವಳಿಗೆ ಆ ನೋವು ಅನಿವಾರ್ಯ, ಬಿಟ್ಟು ಹೋಗಲಿಲ್ಲ ಅಂದರೆ ಆ ಸ್ಥಾನದಲ್ಲಿ ಹೆಂಡತಿಯಾಗಿ ಇವಳೇ ಇರ್ತಿದ್ಲು. ಆ ಒಂದು ಸಣ್ಣ ತಪ್ಪಿಗೆ ಇಂಥ ದೊಡ್ಡ ಮೊತ್ತ ತರಬೇಕಾಗತ್ತೆ. ಊಟ ಮುಗಿಸಿ ಆರ್ಯನ್ ವೈದ್ಯರ ಬಳಿ ಹೋಗಲು ಸಿದ್ಧನಾದ. ಅಹನ, ನಾನು ಇಲ್ಲೇ ಇರುತ್ತೇನೆ, ನೀನು ಹೋಗ್ಬಾ. ಆರ್ಯನ್, ತುಂಬ thanks Ahana, ನೀನು ಇಲ್ದಿದ್ರೆ ಇವೆಲ್ಲವನ್ನ ನಾನು ಹೇಗೆ ನಿಭಾಯಿಸ್ತಿದ್ನೋ ನನಗೆ ಗೊತ್ತಿಲ್ಲ. ಆಹನ, ನಾವು ಹಳೆಯ ಸ್ನೇಹಿತರು ಆರ್ಯನ್, ಅದರ ಬಗ್ಗೆ ಚಿಂತೆ ಬೇಡ ಎಂದು ಮಂದವಾಗಿ ನಕ್ಕಳು. ಆರ್ಯನ್ ತನ್ನ ತಂದೆಯ ಕೋಣೆಯ ಹೊರಗೆ ಕುಳಿತಿದ್ದಾಗ ಅವನಿಗೆ ಒಂದು ಅರಿವಾಯಿತು. ಒಂದು ಕಾಲದಲ್ಲಿ ಯಾವುದಕ್ಕಾಗಿ ಹುಚ್ಚನಾಗಿದ್ದೇನೋ ಆ ಹಳೆಯ ಪ್ರೀತಿ ಈಗ ಅವನಲ್ಲಿ ಇಲ್ಲ. ಅವನ ಮನಸ್ಸು ಪದೇ ಪದೇ ಅನನ್ಯಾಳ ಕಡೆಗೆ ಎಳೀತಾ ಇದೆ. ತಾನು ಎಷ್ಟು ಬದಲಾಗಿದ್ದೇನೆ ಎಂದು ತಿಳಿದಾಗ ಅವನಿಗೆ ಪರಮಾಶ್ಚರ್ಯವಾಯಿತು. ತಂದೆಗೆ ಪರೀಕ್ಷೆ ಮುಗಿದ ಮೇಲೆ ಅವನು ಫೋನ್ ತೆಗೆದು ನೋಡಿದಾಗ ಅನನ್ಯಾಳ ಮೆಸೇಜ್ ಬಂದಿತ್ತು. ಅದನ್ನು ಓದಿದ ಆರ್ಯನ್ ಮುಖ ತಕ್ಷಣ ಕಪ್ಪಾಯಿತು. ಈ ಹುಡುಗಿ, ಈ ಅನನ್ಯ ಏನು ಯೋಚಿಸ್ತಿದ್ದಾಳೆ? ಮನಸ್ಸಿಗೆ ಬಂದದ್ದನ್ನು ಮಾಡುತ್ತಾಳೆಯೇ ಎಂದು ಅವನು ಆತಂಕದಿಂದ ಮೆಸೇಜನ್ನೇ ದಿಟ್ಟಿಸಿ ನೋಡತೊಡಗಿದ್ದ. ಹಾಗಿದ್ರೆ ಆ ಮೆಸೇಜ್ನಲ್ಲಿ ಏನಿತ್ತು? ನಿಮ್ಮಲ್ಲಿ ಅಂಥ ಬುದ್ಧಿವಂತರು ಯಾರಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವಳು ಏನಂತ ಕಮೆಂಟ್ ಹಾಕಿದ್ದಾಳೆ ಅಂತ. ಧನ್ಯವಾದ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮೆಂಬರ್ಸ್ಗೆ ಕತೆ ಅಪ್ಲೋಡ್ ಆಗಿದೆ, ಚೆಕ್ಔಟ್ ಮಾಡಿ.